ಹೆಲೋ, ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇಲ್ಲಿ ತೋರಿಸ್ತಾ ಇರುವಂತಹ ಸೇವಂತಿಗೆ ಹೂಗಳು ನಮ್ಮ ಮನೆಯಲ್ಲಿ ಹೋದ ವರ್ಷ ಬಿಟ್ಟಿದ್ದು. ಇದೇ ರೀತಿಯಾಗಿ ತುಂಬ ಹೂಗಳು ಬರಬೇಕು, ಸೇವಂತಿಗೆ ಗಿಡಗಳು ತುಂಬ ಚೆನ್ನಾಗಾಗಬೇಕು ಅಂದರೆ ಏನೇನು ಮಾಡಬೇಕು ಅನ್ನೋ ಕೆಲವೊಂದು ಟಿಪ್ಸ್ಗಳನ್ನು ನಾನು ಇವತ್ತು ಹೇಳ್ತೀನಿ. ಈಗ ನೋಡಿ, ಇಲ್ಲಿ ಈಗ ಆಗಿರುವಂತಹ ಈ ಹಸಿರು ಗಿಡಗಳೆಲ್ಲ ಈ ವರ್ಷದ ಗಿಡಗಳು. ಸೇವಂತಿಗೆ ಗಿಡ ಚೆನ್ನಾಗಾಗಬೇಕು ಅಂದರೆ ಮೊದಲನೇದು ಅದಕ್ಕೆ ಸರಿ ಪ್ರಮಾಣದಲ್ಲಿ ಸರಿಯಾಗಿ ನೀರನ್ನು ಹಾಕಬೇಕು. ಮಳೆಗಾಲ ಬಂತು ಅಂದ ತಕ್ಷಣ ಮಳೆಗಾಲದ ಸಂದರ್ಭದಲ್ಲಿ ನಾವು ಮಳೆ ನೀರು ತಾಗದೇ ಇರುವಂತಹ ಜಾಗದಲ್ಲಿ ಸರಿಯಾಗಿ ಗಿಡಗಳನ್ನು ಜೋಡಿಸಿ ಇಟ್ಕೋಬೇಕು. ಮತ್ತು ನೀರನ್ನು ಮಳೆಗಾಲದ ಸಂದರ್ಭದಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ನೀರು ಸಾಕಾಗತ್ತೆ. ಮಣ್ಣಿನಲ್ಲಿ ತೇವಾಂಶ ಇದೆಯೋ ಇಲ್ವೋ ಅಂತ ನೋಡಿ ಮಳೆಗಾಲದಲ್ಲಿ ಸೇವಂತಿಗೆ ಗಿಡಗಳಿಗೆ ನೀರು ಹಾಕಬೇಕು. ಮಳೆಗಾಲ ಮುಗಿತಾ ಬಂದ ನಂತರ ನೀವು ದಿನಕ್ಕೆ ಅಟ್ಲೀಸ್ಟ್ ಅಂದರೂ 2 ಸಾರಿನಾರು ನೀವು ನೀರು ಹಾಕಬೇಕು. ಇಲ್ಲ ಅಂದರೆ ಗಿಡಗಳು ಬಾಡಿ ಹೋಗುತ್ತೆ. ಈ ರೀತಿ ಪದೇ ಪದೇ ಗಿಡಗಳು ಬಾಡಿದ ನಂತರ ನೀವು ನೀರು ಹಾಕೋದ್ರಿಂದ ಅದರ ಗ್ರೋತ್ ಕೂಡ ಕುಂಠಿತ ಆಗತ್ತೆ. ಅದಕ್ಕೆ ನೀವು ಸರಿಯಾದ ಸಮಯಕ್ಕೆ ಸರಿಯಾಗಿ ನೀರು ಹಾಕಬೇಕು. ಈ ಗಿಡಗಳು ದೊಡ್ಡದಾಗ್ತಾ ಬಂದಂಗೆ ಇದಕ್ಕೆ ಸಪೋರ್ಟ್ನ ಅವಶ್ಯಕತೆ ಇರುತ್ತೆ. ಅದಕ್ಕೆ ನೀವು ಯಾವುದಾದ್ರೂ ಈಗ ಚಿಕ್ಕದಾಗಿರುವಂತಹ ಕೋಲಾಗಿರಬಹುದು ಅಥವಾ ಕಬ್ಬಿಣದ ಸರಳಾಗಿರ್ಬೋದು, ಆ ಥರದ್ದನ್ನು ನೀವು ಸಪೋರ್ಟ್ ಆಗಿ ಉಪಯೋಗಿಸ್ಬೋದು. ಗಿಡಗಳನ್ನು ಬೆಳೆಸೋದು ಎಷ್ಟು ಮುಖ್ಯನೋ ಅದರ ಪ್ರೆಸೆಂಟೇಷನ್ ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ. ನೀವು ಗಿಡದ ಗಾತ್ರಕ್ಕೆ ತಕ್ಕನಾಗಿ ಚಿಕ್ಕದಾದಂತಹ ಒಂದು ಸಪೋರ್ಟ್ ಕೊಟ್ಟರೂ ಸಾಕಾಗತ್ತೆ. ಅದಕ್ಕೆ ತುಂಬ ದಪ್ಪನಾದ ದೊಡ್ಡದಾದಂತಹ ಈಗ ಕೋಲ್ಗಳನ್ನು ನೀವು ಕೊಡೋದ್ರಿಂದ ಗಿಡದ ಓವರಾಲ್ ಸೌಂದರ್ಯ ಚೆನ್ನಾಗಿರಲ್ಲ. ಅದಕ್ಕೆ ನಾನಿಲ್ಲಿ ಸಣ್ಣದಾದಂತಹ ಒಂದು ಕೋಲನ್ನು ಕೊಟ್ಟಿದ್ದೀನಿ. ಆದರೆ ನೀವು ಇದನ್ನು ಕಟ್ಟಬೇಕಿದ್ರೆ ಮಾತ್ರ ಒಂದು 2-3 ಜಾಗದಲ್ಲಿ ಸರಿಯಾದ ರೀತಿಯಲ್ಲಿ ದಾರದಲ್ಲಿ ಚೆನ್ನಾಗಿ ಗಿಡಗಳನ್ನು ಈ ಕೋಲಿಗೆ ಕಟ್ಟಬಹುದು. ಇದರಿಂದ ಗಿಡಗಳು ಸ್ಟಿಫ್ ಆಗಿ ನಿಂತ್ಕೊಳ್ಳುತ್ತೆ ಮತ್ತು ಯಾವುದೇ ಹೆಣೆಗಳು ಕೂಡ ಮುರಿಯಲ್ಲ. ಈ ಸೇವಂತಿಗೆ ಹೂಗಳು ಸೀಸನಲ್ ಫ್ಲವರ್ಸ್ ಆಗಿರೋದ್ರಿಂದ ನಾನು ಇದನ್ನು nursery ಕವರ್ನಲ್ಲೇ ಹಾಕ್ತೀನಿ. ಯಾಕಂದರೆ ಇದನ್ನು ಮೇಂಟೈನ್ ಮಾಡೋದು ಮತ್ತು ಆ ಕಡೆ ಈ ಕಡೆ ಕ್ಯಾರಿ ಮಾಡೋದು ಅದಕ್ಕೆಲ್ಲ ನನಗೆ ಪಾಟ್ಗಿಂತ ಹೆಚ್ಚಾಗಿ ಈ nursery ಕವರ್ಗಳೇ ತುಂಬ ಕಂಫರ್ಟಬಲ್ ಆಗಿರುತ್ತೆ. ಅದಕ್ಕೆ ನಾನು ಇದನ್ನೇ ಉಪಯೋಗಿಸ್ತೀನಿ. ಸೇವಂತಿಗೆ ಗಿಡಗಳು ಮೊಗ್ಗು ಬಿಡುವಂತಹ ಸಂದರ್ಭದಲ್ಲಿ ಅದಕ್ಕೆ ಹೆಚ್ಚಿನ ಪೋಷಕಾಂಶಗಳ ಅವಶ್ಯಕತೆ ಇರುತ್ತೆ. ಅದಕ್ಕೆ ನಾವು ಇದಕ್ಕೆ ಗೊಬ್ಬರವನ್ನು ಹಾಕಬೇಕು. ನಾನಿಲ್ಲಿ ರಾಸಾಯನಿಕ ಗೊಬ್ಬರವನ್ನು ಉಪಯೋಗಿಸ್ತಾ ಇದ್ದೀನಿ. ಇದು 10-26-26 ಅನ್ನುವಂಥ NPK ಗೊಬ್ಬರ. ನೀವು ಬೇರೆ ಯಾವುದೇ ರೀತಿಯಾದಂತಹ ಅಥವಾ ಯಾವುದೇ ಕಾಂಬಿನೇಷನಿನ NPK ಗೊಬ್ಬರವನ್ನು ಬೇಕಾದರೂ ಹಾಕ್ಬೋದು. ನಾನು ನನ್ನ ಹಿಂದಿನ ವಿಡಿಯೋಗಳಲ್ಲಿ ತೋರಿಸಿದ್ದೀನಿ, ಒಂದು NPK ಗೊಬ್ಬರ ಮತ್ತು ಇನ್ನೊಂದು ಇನ್ಸೆಕ್ಟಿಸೈಡ್ಸ್ ಅದನ್ನು ಯಾವ ರೀತಿಯಾಗಿ ಸ್ಪ್ರೇ ಮಾಡೋದು ಅನ್ನೋದ್ರ ಬಗ್ಗೆನೂ ಒಂದು ವಿಡಿಯೋವನ್ನು ಹಾಕಿದ್ದೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಇದರಿಂದಾಗಿ ಏನಾಗುತ್ತೆ, ಈ NPK ಗೊಬ್ಬರದಿಂದ ಹೆಚ್ಚಿನ ಪ್ರಮಾಣದಲ್ಲಿ ಗಿಡಕ್ಕೆ ಪೋಷಕಾಂಶಗಳು ಸಿಗತ್ತೆ. ಇದರಿಂದಾಗಿ ಚೆನ್ನಾಗಿ ಗಿಡಗಳಲ್ಲಿ ಮೊಗ್ಗುಗಳು ಬರುತ್ತೆ. ಇಲ್ಲಿ ನೋಡಿ, ನಾನೊಂದು ಸ್ವಲ್ಪ ಪ್ರಮಾಣದಲ್ಲಿ ಗಿಡದ ಬುಡದಿಂದ ಸ್ವಲ್ಪ ದೂರಕ್ಕೆ ಈ ಗೊಬ್ಬರದ ಕಾಳುಗಳನ್ನು ಹಾಕ್ತಾ ಇದ್ದೀನಿ. ಗಿಡದ ಹತ್ತಿರ ಹಾಕಿದ್ರೆ, ಬುಡದ ಹತ್ತಿರ ಹಾಕಿದ್ರೆ ಅದರ ಪವರಿಗೆ ಗಿಡಗಳು ಸುಟ್ಟು ಹೋಗುವಂಥ ಸಾಧ್ಯತೆಗಳಿರುತ್ತೆ, ಕೊಳ್ತು ಹೋಗುವಂಥ ಸಾಧ್ಯತೆಗಳಿರುತ್ತೆ. ಅದಕ್ಕೆ ನೀವು ಯಾವಾಗಲೂ ಗೊಬ್ಬರವನ್ನು ಗಿಡದ ಬುಡದಿಂದ ತುಂಬ ದೂರದಲ್ಲಿ ಹಾಕಬೇಕು. ಇದರ ಮೇಲೆ ನಾನು ಪಾಟಿಂಗ್ ಮಿಕ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಮೊಗ್ಗು ಬರುವ ಹಂತದಲ್ಲಿರುವಂತಹ ಗಿಡಗಳಿಗೆ ಈ ರೀತಿಯಾಗಿ ನೀವು ಮಣ್ಣು ಮತ್ತು ಗೊಬ್ಬರವನ್ನು ಹಾಕೋದ್ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಮೊಗ್ಗುಗಳು ಬರುತ್ತೆ. ಅದಷ್ಟೇ ಅಲ್ಲದೆ ನೀವು ತುಂಬ ಸಾರಿ ಗಮನಿಸಿರ್ಬೋದು, ಸೇವಂತಿಗೆ ಗಿಡಗಳಲ್ಲಿ ಮೊದಲು ಒಂದೋ ಎರಡು ಹೂವುಗಳು ಚೆನ್ನಾಗಿ ಬಿಡುತ್ತೆ, ಅದಾದ ನಂತರ ಬೇರೆ ಮೊಗ್ಗುಗಳೆಲ್ಲ ಅರ್ಧ ಮಾತ್ರ ಅರಳುತ್ತೆ, ಇನ್ನು ಕೆಲವಷ್ಟು ಅರಳೋದೇ ಇಲ್ಲ, ಕಪ್ಪಾಗತ್ತೆ. ಇದಕ್ಕೆಲ್ಲದಕ್ಕೂ ಕಾರಣ ಪೋಷಕಾಂಶಗಳ ಕೊರತೆ. ಅದಕ್ಕೆ ನೀವು ಈ ರೀತಿಯಾಗಿ ಮತ್ತೊಮ್ಮೆ ನೀವು ಮಣ್ಣು ಮತ್ತು ಗೊಬ್ಬರವನ್ನು ಹಾಕೋದ್ರಿಂದ ಹೂವು ತುಂಬ ಪ್ರಮಾಣದಲ್ಲಿ ಬಿಡೋದ್ರ ಜೊತೆಗೆ ಚೆನ್ನಾಗಿ ಅರಳುತ್ತೆ. ನಿಮಗೆ ನಮ್ಮ ಕಂಟೆಂಟ್ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನಾವು ಬಿಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಡೈರೆಕ್ಟಾಗಿ ಬರುತ್ತೆ. Thank you.